Hi guys, welcome back to sharu's Kannada vlog. ಇದೇನಂತಂದರೆ, ನಾನು ನಮ್ಮದು ಚಿಕ್ಕಮಂಗ್ಳೂರಿಗೆ ಹೋಗಿದ್ವಿ ಮೊನ್ನೆ, pooja ಇತ್ತು ಅಂತ. ಸೊ ಹಾಗೆ ಮನೆಗೆ ಹೋದಾಗ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಅದಾದಮೇಲಿಂದ ನನಗೆ ಸ್ವಲ್ಪ ಕೋಲ್ಡ್ ಆಗಿದ್ದರಿಂದ ನನಗೆ ಸ್ವಲ್ಪ ಅಂದರೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ವೀಡಿಯೋ ಹಾಕೋಕ್ಕೂ ಆಗಿಲ್ಲ. ಅದಕ್ಕೆ ಇವತ್ತು ಹಾಕ್ತೇನೆ. ನಿಮಗೆ ಗೊತ್ತಾಗ್ಬೋದು ನನ್ನ ವಾಯ್ಸ್ ಕೇಳಿದ್ರೆ ಯಾವ ಥರ ಆಗಿದೆ ಅಂತ. ಹಾಗೆ ನಮ್ಮ ಪಾಪುಗೂ ಕೂಡ ಹುಷಾರಿರಲಿಲ್ಲ, ಹಾಗಾಗಿ ಕರೆಕ್ಟಾಗಿ ವೀಡಿಯೋ ಕೂಡ ಮಾಡೋಕ್ಕೆ ಆಗಿಲ್ಲ. ನೋಡ್ಬೋದು, ನಾನು ಅವತ್ತು ನಿಮಗೆ ವೀಡಿಯೋ ತೋರಿಸಿದ್ದೆ ಅಲ್ಲ, ನಮ್ಮದು ಮಾವಿನಕಾಯಿ ಗಿಡ ಹೇಗಾಗಿತ್ತು, ಅದರಲ್ಲಿ ಎಷ್ಟು ಮಾವಿನಕಾಯಿ ಆಗಿತ್ತು ಅಂತ. ಎಲ್ಲ ಚಿಕ್ಕ ಚಿಕ್ಕದು ಮಿಡಿಯಾಗಿತ್ತು. ಅದಾದಮೇಲೆ ಒಂದೆರಡೇನೋ ದೊಡ್ಡದು ಮಾವಿನಕಾಯಿ ಆಗಿತ್ತು ಅಲ್ವಾ. ಸೊ ಇವತ್ತು ನೋಡ್ಬೋದು ಯಾವ ಥರ ಬಂದಿದೆ ಅಂತ. ಈಗ ಸೀಸನ್ ಅಲ್ಲ ಮಾವಿನಕಾಯಿದು, ಆದರೂ ಕೂಡ ಇವಾಗ ಮಾವಿನಕಾಯಿ ಆಗ್ತಾಯಿದೆ, ನೋಡ್ಬೋದು. ಹಾಗೆ ನಮ್ಮ ಮನೆ ಆ ಕಡೆ ಸೈಡಲ್ಲೆಲ್ಲ ವಾತಾವರಣ ಎಲ್ಲ ಯಾವ ಥರ ಇದೆ, ಮತ್ತು ನೋಡ್ಬೋದು ನಮ್ಮದು ಗಿಳಿದು ಗೂಡಲ್ಲಿ ಗಿಳಿಗಳು ಯಾವ ಥರ ಹಾರಾಡ್ತಾ ಇದೆ ಅಂತ. ಹಾಗೆ ಪಾರಿವಾಳ ಎಲ್ಲ ಸ್ವಲ್ಪ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಅಂದರೆ ಜಾಸ್ತಿ ವೀಡಿಯೋ ಮಾಡೋಕ್ಕೂ ಆಗಿಲ್ಲ ನನಗೆ, ಸ್ವಲ್ಪ ಬ್ಯುಸಿ ಇದ್ದೆ. ಹಾಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಕೂಡ ಇದ್ದಿದ್ದರಿಂದ, ಶೀತ ಕೆಮ್ಮು ನೆಗಡಿ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು ಅಷ್ಟೇ. ಹಾಗೆ ನನಗೆ ಅಂತಲ್ಲ, ನಮ್ಮ ಅಲ್ಲಿ ಸ್ವಲ್ಪ ಅಂದರೆ ಇಲ್ಲಿಂದ ಅಲ್ಲಿಗೆ ಹೋಗುವಾಗ ವೆದರ್ ಕೂಡ ಚೇಂಜ್ ಆಗುತ್ತೆ, ಆಮೇಲೆ ನೀರು ಕೂಡ ಚೇಂಜ್ ಆಗುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಕೋಲ್ಡ್ ಆಗಿತ್ತು. ಆಮೇಲೆ ಇದು ನೋಡ್ಬೋದು, ಅಲ್ಲಿದ್ದು ಪೂಜೆದು ವೀಡಿಯೋ ನಾನು ನಿಮಗೆ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಹಾಕಿದ್ದೀನಿ. ಇನ್ನೂ ಇದೆ, ಇನ್ನೂ ಇದರದ್ದು ಇದು ಈ ದೇವರು ಹೇಗೆ ಇಲ್ಲಿ ಸೃಷ್ಟಿಯಾದರು ಏನು ಅದಂತ ಇದರೆಲ್ಲ ಕತೆ ಎಲ್ಲ ತುಂಬಾ ಇದೆ. ಆದರೆ ನನಗೆ ಇದರ ಕತೆ ಎಲ್ಲ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ಹತ್ರ ಕೇಳಿ ತಿಳ್ಕೊಬೇಕಷ್ಟೇ. ಹಾಗೆ ಇನ್ನೊಂದು ಇಲ್ಲಿದ್ದು ಜಾಗ ಇದೆ, ಅದು ನಿಮಗೆ ನಾನು ತೋರಿಸ್ತೀನಿ. ಆಮೇಲೆ ಈ ಟೆಂಪಲ್ ಇರೋದು ಕಾಫಿ ಎಸ್ಟೇಟ್ ಇದೆ, ಕಾಫಿ ಅಲ್ಲ ಸಾರಿ, ಟೀ ಎಸ್ಟೇಟ್ ಇದೆ. ಟೀ ಎಸ್ಟೇಟಿದ್ದು ಮಧ್ಯದಲ್ಲಿ ಈ ಟೆಂಪಲ್ ಇರುವಂಥದ್ದು. ಅದರ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ ಗೈಸ್. ಇಲ್ಲಿಗೆ ಬಂದರೆ ನೀವು ಈ ಕಡೆ ಅಂದರೆ ಎಲೆಮಡ್ಲು, ಶಾಂತಿಪುರ, ಚಿಕ್ಕಮಗಳೂರು ಈ ಸೈಡ್ ಬಂದರೆ ಇಲ್ಲಿಗೆ ನೀವು visit ಮಾಡಲೇಬೇಕಾದಂತಹ ಪ್ಲೇಸ್ ಇರೋದು. ತುಂಬಾ ಚೆನ್ನಾಗಿದೆ ಪ್ಲೇಸ್. ಫೋಟೋಶೂಟ್ಗಂತೂ ಕೇಳೋದೇ ಬೇಡ, ವೀಡಿಯೋ ಶೂಟ್ ಫೋಟೋಶೂಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ಚಳಿಗಾಲದಲ್ಲಿ ಬಂದ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ ಫೋಟೋಸ್ ಎಲ್ಲ ಆಯಿತಾ. ವೀಡಿಯೋಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ವೆದರ್ ಅಂತೂ ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ. ಟ್ರಿಪ್ಪೆಲ್ಲ ಬರೋದಿದ್ರೆ ಈ ಕಡೆ ಬರಬೇಕು, ತುಂಬಾ ಚೆನ್ನಾಗಿರುತ್ತೆ ಆಯಿತಾ. ಹಾಗೆ ನಾನು ಇಲ್ಲಿದ್ದು ವೀಡಿಯೋ ಕ್ಲಿಪ್ಪಿಂಗ್ಸು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೆ.
ಪಾಪು ಕೂಡ ಹುಷಾರಿಲ್ಲದೆ ಇರೋದ್ರಿಂದ ಅವಳು ಕೂಡ ನೆಗಡಿಯಿಂದ ಶೀತ ಜ್ವರ ಎಲ್ಲ ಬಂದುಬಿಟ್ಟು ಸ್ವಲ್ಪ ಹಠ ಮಾಡ್ತಾ ಇದ್ಲು. ಹಾಗಾಗಿ ನನಗೆ ಜಾಸ್ತಿ ವೀಡಿಯೋ ಮಾಡೋಕ್ಕೂ ಕೂಡ ಆಗಿಲ್ಲ. ಈಗ ನನ್ನ ವಾಯ್ಸಲ್ಲಿ ಕೂಡ ನಿಮಗೆ ಗೊತ್ತಾಗ್ಬೋದು, ಇವಾಗ ಸ್ವಲ್ಪ ತೊಂದರೆ ಇಲ್ಲ. ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಶೀತ ಜಾಸ್ತಿ ಇದ್ದಿದ್ದರಿಂದ ನನಗೆ ವೀಡಿಯೋ ಕೂಡ ಹಾಕೋಕ್ಕೂ ಆಗಿರಲಿಲ್ಲ. ಸ್ವಲ್ಪ ಬೇಜಾರು ಮಾಡ್ಕೋಬೇಡಿ, ಇನ್ನು ಮುಂದೆ ನಾನು ಈ ಥರ ತಪ್ಪಿಸೋದಿಲ್ಲ ಆಯಿತಾ. ವೀಡಿಯೋ ನನಗೂ ಗೊತ್ತಿತ್ತು ಎಲ್ಲರೂ ವೆಯ್ಟ್ ಮಾಡ್ತಿರ್ಬೋದು ಅಂತ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನಾನು ಇನ್ನೊಂದು ಪ್ಲೇಸ್ ತೋರಿಸ್ತೀನಿ, ಅದರ ಬಗ್ಗೆ ನಿಮಗೆ ಹೇಳ್ತೀನಿ ಆಯಿತಾ. Take care, bye bye.